ಸಾಗರ್ ಅನ್ನೋ ಒಂದು ಗುಂಡಾನ, Chikkaballapur ದ ಗುಂಡಾನ
ಕಳೆದ ಹತ್ತು ವರ್ಷಗಳಲ್ಲಿ Chikkaballapur ಜಿಲ್ಲಾ ಕೇಂದ್ರ ಸುತ್ತಮುತ್ತ ತಾಲೂಕುಗಳಲ್ಲಿ ಲೆಕ್ಕವಿಲ್ಲದಷ್ಟು ಕ್ರಷರ್ಗಳು, ಕಲ್ಲು ಕ್ವಾರಿಗಳು ತಲೆ ಎತ್ತಿವೆ. ಕ್ರಷರ್ಗಳ ಹಾವಳಿಯಿಂದ ಜಿಲೆಟಿನ್ ಕಡ್ಡಿಗಳ ಸ್ಫೋಟಗೊಂಡು ಹತ್ತಾರು ಜನ ಜೀವ ತೆತ್ತಿದ್ದಾರೆ. ಕ್ರಷರ್ಗಳಿಂದ ಕಲ್ಲು, ಎಂಸ್ಯಾಂಡ್ ಸಾಗಿಸುವ ಟಿಪ್ಪರ್ಗಳು ಅಪಘಾತಗಳಾಗಿ ಲೆಕ್ಕವಿಲ್ಲದಷ್ಟು ಜನ ಜೀವ ಕಳೆದುಕೊಂಡಿದ್ದಾರೆ. ಎಕರೆಗಟ್ಟಲೆ ಸರ್ಕಾರಿ ಗೋಮಾಳ ಜಮೀನು ಒತ್ತುವರಿಯಾಗಿದೆ. ಈ ಎಲ್ಲಾ ಘಟನೆಗಳು ನಡೆದು ಹೋಗಿರುವ ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ಗಣಿಧಣಿಯೊಬ್ಬ ರೈತನ ಮೇಲೆ ನೇರವಾಗಿ ಪಿಸ್ತೂಲ್ನಿಂದ ಶೂಟೌಟ್ ಪ್ರಕರಣ ನಡೆದು ಹೋಗಿದೆ. ಮಂಚೇನಹಳ್ಳಿ ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಮಾಜಿ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ ಪತ್ನಿ ಒಡೆತನದ ಉಷಾ ಸ್ಟೋನ್ ಕ್ರಷರ್ಗೆ ರಸ್ತೆ ಮಾಡುವ ವೇಳೆ ಅವರ ಸಂಬಂಧಿ ಸಕಲೇಶ್ ರೈತನ ಮೇಲೆ ಫೈರಿಂಗ್ ಮಾಡಿದ ಎರಡು ಗಂಟೆಯಲ್ಲೇ ಪೊಲೀಸರು ಆತನನ್ನ ಜಿಲ್ಲಾ ಕೇಂದ್ರ ಹೊರವಲಯದ ಖಾಸಗಿ ಆಸ್ಪತ್ರೆಯಲ್ಲಿ ಬಂಧಿಸಿದ್ದಾರೆ. ಆತನಿಗೆ ಜೊತೆಯಲ್ಲಿದ್ದ ಗಲಭೆಗೆ ಸಹಕಾರ ನೀಡಿದ್ದ Chikkaballapur ಬಾಪೂಜಿ ನಗರದ ಮಾಜಿ ನಗರಸಭಾ ಸದಸ್ಯ ಶಿವಯ್ಯ ಪುತ್ರ ಸಾಗರ್ ಅಲಿಯಾಸ್ ರಾಮ್ ಸಾಗರ್, ಮಂಚೇನಹಳ್ಳಿ ಮಿಣಕನಗುರ್ಕಿ ಪಂಚಾಯಿತಿ ರಾಗಿಮಾಕಲಹಳ್ಳಿ ವಾಸುದೇವನ್ ಮಗ ಪ್ರಭಂಜನ್ ಕುಮಾರ್ ಹಾಗೂ ನಂದಿ ಹೋಬಳಿಯಿಂದ ಮುಬಾರಕ್ ಎನ್ನುವವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಈಗಾಗಲೇ ಜೈಲಿಗಟ್ಟಿದ್ದಾರೆ.
ಕರ್ಕೊಬಂದು ಒಂದು ಇಪ್ಪತ್ತು ಮೂವತ್ತು ಜನ ಗುಂಡಾಗಳ ಸಾಗರ್ ಅಂತ ಇಲ್ಲಿ ಕಾಲೋನಿ ಹುಡುಗ ಅಂತೆ, ಹುಡುಗನ ಕರ್ಕೊಂಡು ಬಂದು ರೌಡಿಸಮ್ ಮಾಡಿ ನಮ್ಮನ್ನು ಕಾಲಲ್ಲಿ ಒದ್ದು ಬುಲೆಟಲ್ಲಿ ಫೈರ್ ಮಾಡಿ ನಮಗೆ ಸಾಗರ್ ಸಕಲೇಶ್ ಅನ್ನೋರು, ಸಾಗರ್ ಅನ್ನೋರು ರೌಡಿ ಇಲ್ಲಿ Chikkaballapur ಹೊಡೆದಿದ್ದು.
ಈ ನಡುವೆ ಪಿಸ್ತೂಲಿನಿಂದ ಗುಂಡು ಹಾರಿಸಿದ ಆರೋಪಿಯನ್ನ ಗಡಿಪಾರು ಮಾಡಿರುವುದು ಸೇರಿದಂತೆ ಅಕ್ರಮ ಗಣಿಗಾರಿಕೆಗೆ ಕಡಿವಾಣ ಹಾಕುವಂತೆ ಆಗ್ರಹಿಸಿ ಮಂಚೇನಹಳ್ಳಿ ಬಂದ್ಗೆ ಕರೆ ನೀಡಲಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.